ನಮಸ್ಕಾರ ಸ್ನೇಹಿತರೆ, ರಾಜ್ಯ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ ಹಾಗೂ ನಿವೃತ್ತ ಸರ್ಕಾರಿ ನೌಕರರೇ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯದಲ್ಲಿ ಈಗ 7ನೇ ವೇತನ ಆಯೋಗದ ವರದಿಯ ಅನುಷ್ಠಾನ ಆಗ್ತಾ ಇರ್ತಕ್ಕಂಥದ್ದು ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ಸಂತೋಷ ತರ್ತಕ್ಕಂಥ ವಿಚಾರ ಆಗಿದೆ. ಆದರೆ ಹೆಚ್ಚಾಗಿ ಬೇಸರ ತರ್ತಾ ಇರ್ತಕ್ಕಂಥದ್ದು ರಾಜ್ಯದ ನಿವೃತ್ತ ಸರ್ಕಾರಿ ನೌಕರರಿಗೆ. ಯಾಕಪ್ಪ ಅಂತಂದರೆ ಇದಕ್ಕೆ ಕಾರಣಗಳು ಇದೆ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈಗ ನೋಡಿ, 2022 ಜುಲೈ ಮತ್ತು ಅಲ್ಲಿಂದ ಮತ್ತು 2023 ಜುಲೈ 24, 2024 ಜುಲೈ ಈ ನಡುವೆ ನಿವೃತ್ತ ಆಗಿರ್ತಕ್ಕಂಥ ನಿವೃತ್ತರಿಗೆ, ನಿವೃತ್ತ ನೌಕರರಿಗೆ ಯಾವುದೇ ರೀತಿಯ ಈಗ 7ನೇ ವೇತನ ಆಯೋಗದ ವರದಿಯಲ್ಲಿ ಯಾವುದೇ ಶಿಫಾರಸನ್ನು ಕೂಡ ಜಾರಿ ಮಾಡಿಲ್ಲ. ಅದರ ಅನುಷ್ಠಾನ ಕೂಡ ಆ ಲೆಕ್ಕದಲ್ಲಿ ಕೂಡ ಇವ್ರಿಗೆ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಅದಲ್ಲದೆ ಮತ್ತೊಂದು ವಿಷಾದಕರ ಸಂಗತಿ ಅಂತಂದರೆ, 70 ವರ್ಷ ವಯಸ್ಸಾದ ನಂತರದ ನಿವೃತ್ತ ನೌಕರರಿಗೆ 10% ಹೆಚ್ಚು ಪಿಂಚಣಿಯನ್ನು ನೀಡಬೇಕು ಅಂತ ಒಂದು ಶಿಫಾರಸನ್ನು ಕೂಡ ಮಾಡಿತ್ತು. ಸೊ ಅದರ ಬಗ್ಗೆ ಕೂಡ ಯಾವುದೇ ಒಂದು ಆಶ್ವಾಸನೆಯೂ ಕೊಟ್ಟಿಲ್ಲ ಹಾಗೂ ಅದನ್ನು ಜಾರಿನೂ ಕೂಡ ಮಾಡಿಲ್ಲ. ಇದರಿಂದಾಗಿ ನಿವೃತ್ತ ಸರ್ಕಾರಿ ನೌಕರರು ಬಹಳ ನೊಂದಿದ್ದಾರೆ, ಬಹಳ ಬೇಸರದಲ್ಲಿ ಇರ್ತಕ್ಕಂಥದ್ದು. ಸ್ನೇಹಿತರೆ, ರಾಜ್ಯದಲ್ಲಿ 30ರಿಂದ 35 ವರ್ಷಗಳ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಸರ್ಕಾರಿ ನೌಕರರನ್ನು ತುಂಬ ಗೌರವದಿಂದ ಕಾಣಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ ಆಗಿದೆ. ಸೊ ಅವರನ್ನು ಯಾವುದೇ ರೀತಿಯಲ್ಲೂ ಕಡೆಗಣಿಸಿದ್ರೆ ಅದೊಂದು ತುಂಬ ವಿಷಾದನೀಯಕರ ಸಂಗತಿ. ಸೊ ಯಾವುದೇ ರೀತಿಯಲ್ಲೂ ಅವರು ಕಡೆಗಣಿಸೋ ಹಾಗಿಲ್ಲ. ಯಾಕೆಂದರೆ ವಯಸ್ಸಾದ ನಂತರ ಅವರು ಉತ್ತಮವಾಗಿ ಜೀವನವನ್ನು ನಡೆಸೋದಕ್ಕೋಸ್ಕರ ಪಿಂಚಣಿಗೆ ಅವರು ಕಾಯ್ಕೊಂಡು ಕೂತಿರ್ತಾರೆ. ಸೊ ಈಗ ಇದರ ಬಗ್ಗೆ ಹಲವಾರು ಕಡೆ ಸ್ವಲ್ಪ ಪ್ರತಿಭಟನೆಗಳು ಕೂಡ ನಡೀತಾ ಇರ್ತಕ್ಕಂಥದ್ದು. ಜಿಲ್ಲಾ ಮಟ್ಟದಲ್ಲಿ ಈಗ ಹೋರಾಟಗಳನ್ನು ಪ್ರಾರಂಭಿಸಿ ಜಿಲ್ಲಾಧಿಕಾರಿಗಳಿಗೆ ಅವರು ಮನವಿಗಳನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದು ಈಗ ಪ್ರತಿಯೊಂದು ಕಡೆ ಪ್ರಾರಂಭ ಆಗಿದೆ. ಸೊ ಇದ್ರ ಕಡೆ ಸರ್ಕಾರ ಗಮನ ಹರಿಸ್ಬೇಕು. ಇದ್ರ ಬಗ್ಗೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಷಡಕ್ಷರಿ ಅವರು ಕೂಡ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದು ಏನಪ್ಪ ಅಂತಂದರೆ, ಇದ್ರ ಬಗ್ಗೆ ಆದಷ್ಟು ಬೇಗ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದ್ರ ಬಗ್ಗೆ ಮನವರಿಕೆಯನ್ನು ಮಾಡಿ ಅದ್ರ ಬಗ್ಗೆ ಈ ಸಮಸ್ಯೆಯನ್ನು, ಈ ಗೊಂದಲವನ್ನು ಪರಿಹರಿಸೋದಾಗಿ ಒಂದು ಭರವಸೆಯನ್ನು ನೀಡಿದ್ದಾರೆ ಸ್ನೇಹಿತರೆ. ಇದರಿಂದ ಮುಖ್ಯಮಂತ್ರಿಗಳು ಏನು ಭರವಸೆಯನ್ನು ಕೊಡ್ತಾರೆ ಕಾದ್.